ಹಂಗೆ ಟೊಮೊಟೊ, ಶುಂಠಿ ಎಲ್ಲ ತಗೊಂತಾ ಇದ್ದೀನಿ. ಒಂದ್ ಸ್ವಲ್ಪ ಕಾಯಿ
ಗೆ ಮೂರು ಜನ ಕೊಚ್ಕೊಂಡು ಹೋಗಿದ್ದಾರೆ. ಅದ್ರಲ್ಲಿ ಇಬ್ರು ಸ್ಪಾಟ್ ಔಟ್, ಒಬ್ರು ಹಾಸ್ಪಿಟಲ್ ಅಲ್ಲಿ ಸೇರ್ಕೊಂಡಿದ್ದಾರೆ ಆಯ್ತಾ. ಮಾಡೋದಕ್ ಹೋಗ್ಬೇಡಿ ಆ ತರ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತಾ ಇದೀನಿ. ನನ್ನ ಚಾನೆಲ್ಲು
ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾ ಬಾ ಬಾ, ಏನಪ್ಪಾ ಇಲ್ಲ, ನಂಗೆ ಬೇಜಾರಾಗ್ತೈತೆ. ಪ್ರತಿ ಸಲಿನೂ ನಮ್ಮ ಅಮ್ಮನ್ ತಗೊಂಡ್ ಹೋಗ್ತಾ ಇದ್ದೆ. ಫೀಲಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ. ಬಟ್ that's okay, ತಗೊಂಡ್ಮೇಲೆ ಏನು ಮಾಡಕ್ಕಾಗಲ್ಲ. ನಂತರ
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಐಫೋನಲ್ಲಿ ಶೂಟ್ ಮಾಡ್ತಾ ಇಲ್ಲ, ಏನಕ್ಕೆ ಅಂತಂದರೆ ಸ್ವಲ್ಪ ಆಚೆ ಈಚೆ ಎಲ್ಲ ಹೋಗಬೇಕು. ಮಳೆ ಗಿಳೆ ಬಂದ್ಬಿಟ್ರೆ ನನಗೆ ಭಯ, ಆಮೇಲೆ ಎದೆನೇ ಒಡೆದೋಗಂಗೆ ಆಗ್ಬಿಡುತ್ತೆ ಐಫೋನ್ಗೆ ಏನಾದರೂ ಆಗ್ಬಿಟ್ರೆ. ಅದಕ್ಕೆ ಆ್ಯಂಡ್ರಾಯ್ಡಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಈ ಆ್ಯಂಡ್ರಾಯ್ಡ್ ಯೂಸ್ ಮಾಡೋಷ್ಟು ಈಸಿಯಾಗಿ ಐಫೋನ್ ಅಲ್ಲ. ನನಗೆ ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗೋಯ್ತು. ಸೊ ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನಾನು ನೋಡಿ ಇವತ್ತು ಮಗಳು ಸ್ಕೂಲ್ಗೆ ಒಂದು ಕಾಲು ಗಂಟೆ ಬೇಗ ಬಂದ್ಬಿಟ್ಟಿದ್ದೀನಿ. ಯೂಶ್ವಲಿ ಯಾವಾಗೂ ಸ್ವಲ್ಪ ಲೇಟಾಗೇ ಬರ್ತಿದ್ದೆ, ಒಂದು ಐದತ್ತು ನಿಮಿಷ ಲೇಟ್ ಆಗೋದು. ಇವತ್ತು ಕಾಲು ಗಂಟೆ ಬೇಗ ಬಂದಿದ್ದೀನಿ. ಕರೆಕ್ಟಾಗಿ ಕಳಿಸ್ತಾರೆ. ಸೊ ವೆಯ್ಟಿಂಗ್ ನಾವು ವ್ಯಾನವ್ರು ಹೋಗಿ ಇವ್ರನ್ನೆಲ್ಲ ಸಾರ್ಟ್ ಔಟ್ ಮಾಡಿ ಕಳಿಸೋ ಅಷ್ಟೊತ್ತಿಗೆ ಆಗುತ್ತೆ ಟೈಮ್.
ಡೋರ್ಸ್ ಎಲ್ಲ ಓಪನ್ ಮಾಡಿದ್ದಾರೆ. ಒಬ್ರೊಬ್ರನ್ನೇ ಕಳಿಸ್ತಾರೆ ಈಗ ವ್ಯಾನ್ಗೆ. ಆಮೇಲೆ ಬೇರೆ ಮಕ್ಕಳನ್ನೆಲ್ಲ ಕಳಿಸ್ತಾರೆ.
ಇವಾಗ ಅಡ್ಗೆ ಎಲ್ಲ ಮುಗಿಸಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅನ್ಕೊಂಡೆ. ಅಷ್ಟರಲ್ಲಿ ಒಂದು ವಿಡಿಯೋ ಮಾಡೋಣ, ನಿಮ್ಗೊಂದು ಇನ್ಫಾರ್ಮೇಶನ್ ಹೇಳ್ಬೇಕಿತ್ತು. ಆ್ಯಂಡ್ ಇದೊಂದು ಅವೇರ್ನೆಸ್ ಆಗಿರುತ್ತೆ. ನಾನು ಇದನ್ನ ಸಪ್ರೇಟಾಗೆ ಮಾಡೋಣ ಅನ್ಕೊಂಡೆ, ಬೇಡ ಇದರಲ್ಲೇ ಇನ್ಕ್ಲೂಡ್ ಮಾಡೋಣ ವ್ಲಾಗಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ದಿನದಿಂದ ನಾನು ಮಾಡ್ಬೇಕಂತ ಅನ್ಕೋತಾ ಇದ್ದೆ. ಇದು ಹೋದ ವಾರ ನಡೆದಿರೋಂಥ ರಿಯಲ್ ಇನ್ಸಿಡೆಂಟು. ನನ್ನ ಮಗಳು ಹಂಗೆ ಮಲ್ಕೊಬಿಟ್ಟಿದ್ದಾಳೆ ಸೋಫಾ ಮೇಲೆ, ನನ್ನ ಮಗ ಇಲ್ಲೇ ಓಡಾಡ್ತಾ ಇದ್ದಾನೆ. ಏನಾಯ್ತಪ್ಪ ಅಂತಂದ್ರೆ, ಹ್ಮ್ ಒಂದ್ ನಿಮಿಷ ಹೇಳ್ ನಾನು ಸೆಲ್ಫಿ ಸ್ಟ್ಯಾಂಡ್ ಇಟ್ಕೊಂಡೆ, ಕೈ ಇಟ್ಕೊಂಡು ಇಟ್ಕೊಂಡು ನೋವು ಬರ್ತಾಯಿತ್ತು, ಅದಕ್ಕೋಸ್ಕರ. ಏನಪ್ಪಾ ಇದು ವಿಷಯ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತೇ ಇದೆ ಉಡುಪಿ ಸೈಡು ತುಂಬಾ ಲಾಟ್ಸ್ ಆಫ್ ಬೀಚಸ್ ಅಂತ ಹೇಳ್ಬಿಟ್ಟು. ಇದು ಗೋಪಾಡಿ ಉಡುಪಿ ಹತ್ರ ನಡೆದಿರುವಂತಹ ರಿಯಲ್ ಇನ್ಸಿಡೆಂಟು. ಆ ಪೌರ್ಣಮಿ ಮತ್ತೆ ಚಂದ್ರಗ್ರಹಣ ಎರಡು ಒಟ್ಟಿಗೆ ಬಂದಿತ್ತು ಹೋದ್ ವಾರ, ನೆನ್ಪಿದ್ಯಾ ಎಲ್ರಿಗೂನು? ಭಾನುವಾರ ಪೌರ್ಣಮಿ ಇತ್ತು ಅಂಡ್ ಸೋಮವಾರ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕಾಲ್ ಅಂಡ್ ಮೆಸೇಜ್ ಮಾಡಿದ್ರು. ಸೊ ನಾನು ಬ್ಯುಸಿ ಇದ್ದಿದ್ದ ಕಾರಣ ನಾನು ಸಂಜೆ ರಿಪ್ಲೈ ಮಾಡಿದೆ ಅವ್ರಿಗೆ, ಏನಾಯ್ತು ಏನು ಎತ್ತ ಅಂತ ಅಂದ್ಬಿಟ್ಟು. ಅವ್ರು ತುಂಬಾನೇ ಗಾಬರಿಲಿ ಇದ್ರು. ಈ ವಿಡಿಯೋ ಏನಕ್ಕೆ ಅಂತ ನಾನು ಮೊದ್ಲಿಗೆ ಹೇಳಿದೀನಿ, ಇದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು, ಯಾರು ಸ್ಕಿಪ್ ಮಾಡ್ದಿರೋ ನೋಡಿ ಆಯ್ತಾ. ಅವ್ರು ತುಂಬಾ ಗಾಬ್ರಿಲಿದ್ರು. ಏನಾಯ್ತು ಅಂತ ಕೇಳಿದಾಗ ಈ ತರ ಒಂದ್ ಹನ್ನೆರಡು ಜನ ಮಕ್ಳು ಮನೇಲಿ ಬಲ್ವಂತ ಮಾಡಿನೋ ಇಲ್ಲ ಮನೇಲಿ ಒಪ್ಪಿಸ್ಕೊಂಡೋ ಉಡುಪಿ ಕಡೆ ಹೋಗಿದ್ದಾರೆ. ಐದು ದಿವಸ ಆರಾಮಾಗಿ ಎಂಜಾಯ್ ಮಾಡಿದ್ದಾರೆ. ಇನ್ನೇನು ಮನೆಗ್ ವಾಪಸ್ ಬರ್ಬೇಕು ಅವರು. ಅಷ್ಟ್ರಲ್ಲಿ ಆ ಇನ್ ಬೀಚ್ ಎಲ್ಲ ನೋಡ್ಕೊಂಡ್ ಬಂದ್ಬಿಡೋಣ, ಇನ್ನೊಂದ್ ರೌಂಡ್ ಬೀಚಲ್ಲಿ ಆಟ ಆಡೋಣ ಅಂತ ಅಂದ್ಬಿಟ್ಟು ಆ ಹನ್ನೆರಡು ಜನನು ಹೋಗಿದ್ದಾರೆ. ನನ್ಗೆ ಹನ್ನೆರಡು ಜನ ಅಂತ ಅಪ್ರಾಕ್ಸಿಮೇಟ್ ಗೊತ್ತಿಲ್ಲ, ರ್ಯಾಂಡಮ್ ಆಗಿ ಹೇಳ್ತಾ ಇದ್ದೀನಿ. ಬೇಕಿದ್ರೆ ನೀವು ನ್ಯೂಸ್ ಚಾನಲ್ ಅಲ್ಲೂ ಬಂದಿದಾವೆ ಇದು, ಅದನ್ನ ಹೋಗಿ ಚೆಕ್ ಮಾಡ್ಬೋದು ನೀವು. ಹಿಂಗೆ ಹೋಗಿದ್ದಾರೆ ಆಟ ಆಡ್ಕೊಂಡ್ ಬರೋಣ ಒಂದ್ ರೌಂಡು ಅಂತ ಹೇಳ್ಬಿಟ್ಟು. ಅಮಾವಾಸ್ಯೆ ಪೌರ್ಣಮಿ ದಿವಸ ಏನಾಗುತ್ತೆ ಅಂತಂದ್ರೆ, ಈ ಬೀಚ್ಗಳ ಕಡೆ ಅಲೆಗಳ ಆರ್ಭಟ, ರಭಸ, ಫೋರ್ಸ್ ಏನಿರುತ್ತೆ ಅದು ತುಂಬಾನೇ ಜಾಸ್ತಿ ಇರುತ್ತೆ. ವೇವ್ಸ್ಗಳು ಅಷ್ಟೇ ಮಾಮೂಲಿಗಿಂತ ತುಂಬಾನೇ ಫೋರ್ಸಬಲಿ ಬರುತ್ತೆ. ಯಾರು ಕೂಡ ಇಂಥ ಟೈಮ್ಗಳಲ್ಲಿ ಆಟ ಆಡೋದಕ್ ಹೋಗ್ಬೇಡಿ, ಗಂಡು ಮಕ್ಳು ಹೆಣ್ಮಕ್ಳು ಅಂತಲ್ಲ, ಎಲ್ರಿಗೂ ಹೇಳ್ತಾ ಇರೋದು ಇದು. ಸ್ವಲ್ಪ ಹುಷಾರಾಗಿರಿ. ನೇಚರ್, ಪ್ರಕೃತಿ ಮಧ್ಯೆ ನಾವು ಶೂನ್ಯ, ನಾವ್ ಏನೇನು ಅಲ್ಲ. ನೀವೆಷ್ಟೇ ಚೆನ್ನಾಗಿ ಸ್ವಿಮ್ಮರ್ ಆಗಿರಿ, ಎಷ್ಟೇ ಚೆನ್ನಾಗಿ ಈಜು ಹೊಡಿತಾ ಇರಿ, ಎಂತ ಇಂಟೆಲಿಜೆಂಟ್ ಆಗಿರಿ, ನೇಚರ್ ಮಧ್ಯೆ ನಾವ್ ಏನೇನು ಅಲ್ಲ. ಇವಾಗೊಂದು ಎಲ್ರಿಗೂ ಒಂದು ಹವ್ಯಾಸಗಳಿದೆ, ಟ್ರೆಕ್ಕಿಂಗ್ ಮಾಡೋದು. ಈ ಮಳೆ ಬರ್ತಾ ಇದ್ರೂನು ಹೋಗಿ ಟ್ರೆಕ್ಕಿಂಗ್ಸ್ ಮಾಡೋದು ಮಾಡಿ, ಹವ್ಯಾಸಗಳು ಮಾಡಿ, ತಪ್ಪಿಲ್ಲ. ಬಟ್ ಸೂಕ್ಷ್ಮೆಗಳಿರುತ್ತೆ, ನಮ್ ಟೈಮು ಒಂದೇ ತರ ಇರಲ್ಲ ಅಲ್ಲ. ನೋಡಿ, ಅವ್ರು ಅಷ್ಟ್ ಚೆನ್ನಾಗ್ ಹೋದವ್ರು ಅಲೆಗಳ ಫೋರ್ಸ್ಗೆ ಮೂರು ಜನ ಕೊಚ್ಕೊಂಡ್ ಹೋಗಿದ್ದಾರೆ. ಅದ್ರಲ್ಲಿ ಇಬ್ರು ಸ್ಪಾಟ್ ಔಟು, ಒಬ್ರು ಹಾಸ್ಪಿಟಲ್ ಅಲ್ಲಿ ಸೇರ್ಕೊಂಡಿದ್ದಾರೆ.
ಅಲ್ಲಿ ಒಬ್ಬ ಸ್ವಿಮ್ಮಿಂಗ್ ಬರ್ತಾ ಇತ್ತು ಅಂತ ಅಂದ್ಬಿಟ್ಟು ಅವನು ಆ ಮೂರ್ ಜನನ ಎಳ್ಕೊಂಡ್ ಬಂದಿದ್ದಾನೆ. ಅಲ್ಲಿ ರೆಸ್ಕ್ಯೂ ಮಾಡೋದಕ್ಕೂ ಆ ಟೈಮಲ್ಲಿ ಯಾರು ಸಡನ್ ಆಗಿ ಸಿಗೋದಿಲ್ಲ. ಆಟ ಆಡಕ್ ಹೋಗ್ಬೇಡಿ, ಮನೇಲಿ ಬಲವಂತ ಮಾಡಿ ನಮ್ಮನ್ ಕಳ್ಸಿ ಕಳ್ಸಿ ಅಂತ ಹೇಳಿ ಹಿಂಸೆ ಮಾಡಿ ಹೆಂಗೋ ಹೋಗ್ಬಿಡ್ತೀರಾ. ಬಟ್ ಅಲ್ಲಿ ಅನ್ಭವ್ಸೋದ್ ಯಾರು? ಅಪ್ಪ ಅಮ್ಮ ಅಲ್ವಾ? ನೀವು ಕೂಡ ಮಕ್ಳು ಕೂಡ ಯೋಚನೆ ಮಾಡಿ ತುಂಬಾನೇ. ಆ ಅದಕ್ಕೂ ಒಂದ್ ಸಮಯ ಸಂದರ್ಭಗಳಿರುತ್ತೆ, ಆ ಟೈಮ್ಗಳಲ್ಲಿ ಹೋಗಿ ಬನ್ನಿ. ಅಂಡ್ ಅಪ್ಪ ಅಮ್ಮನೂ ಅಷ್ಟೇ ಫೋರ್ಸ್ ಮಾಡ್ತಾರೆ ಮಕ್ಳು, ಹಿಂಸೆ ಕೊಡ್ತಾರೆ, ಕಳ್ಸಿ ಕಳ್ಸಿ ಅಂದ್ಬಿಟ್ಟು ಕಳ್ಸಕ್ ಹೋಗ್ಬೇಡಿ. ಆಮೇಲೆ ಅವ್ರು ಏನ್ ಹೇಳಿದ್ರು ಗೊತ್ತಾ, ಆ ಅಮ್ಮ ಪಾಪ ಸಿಂಗಲ್ ಪೇರೆಂಟು, ಅವ್ರ ಹೆಸರು ಕೂಡ ನಾನು ರಿವೀಲ್ ಮಾಡಲ್ಲ. ನಾನು ಯೂಶಲಿ ಯಾರ ಹೆಸರು ಕೂಡ ರಿವೀಲ್ ಮಾಡಿ ಹೇಳೋದಿಲ್ಲ, ಅವ್ರ ಏನೇ ಇನ್ಸಿಡೆಂಟ್ ಹೇಳಿದ್ರು ಹೇಳಿ ಅವ್ ಅವರಾಗಿ ಖುದ್ದಾಗಿ ಅವರು ನಿಮ್ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿ ಆ ಒಂದ್ ಹತ್ತು ಜನ ಅಲ್ಲ ನೂರು ಜನ ಇದರಿಂದ ನೋಡಿ ತಿಳ್ಕೊಂಡು ಅವ್ರವ್ರ ಮಕ್ಳನ್ನ ಸೇಫ್ ಮಾಡ್ಕೊಂಡ್ಲಿ ಅಂತ ಹೇಳಿದ್ರು. ತುಂಬಾ ಒಳ್ಳೆ ಆಲೋಚನೆ ಅವ್ರದ್ದು. ಆ ಏನಪ್ಪಾ ಅಂದ್ರೆ ಅವರು ಸಿಂಗಲ್ ಪೇರೆಂಟು ಆಯ್ತಾ. ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಮೀನ್ಸ್ ಅವ್ರ ಹಸ್ಬೆಂಡು ಡೆತ್ ಆಗಿದ್ದಾರೆ. ಇವಾಗ ಆಸರೆ ಯಾರು? ಅವ್ರ ಮಗ ಅಲ್ವಾ. ಅವ್ರು ಏನ್ ಹೇಳಿದ್ರು ಗೊತ್ತಾ, ಇದೆಷ್ಟು ಹಾರ್ಟ್ ಟಚಿಂಗ್ ಆಗಿತ್ತು. ನೋಡಪ್ಪ, ನೀನ್ ಏನು ನಮ್ಮನ್ನ ಸಾಕ್ಬೇಕು, ದುಡ್ಡು ಸಾಕ್ಬೇಕು ಅಂತಲ್ಲ, ಅವ್ರು ಹೋದ್ಮೇಲೆ ನೆಕ್ಸ್ಟ್ ನೀವೇ ನೀನೇ ಅಲ್ವಾ ನನಗೆ ಆ ಆಸರೆ ಅಂತ, ಆ ನೀನೇ ಈ ತರ ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆಗೋದ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋದು ಒಂದೇ ಮಾತು ಅವ್ರು ಹೇಳಿರೋದು. ಅಷ್ಟಕ್ಕೇನೆ ಅಷ್ಟಕ್ಕೆ ಮಕ್ಳು ಎಚ್ಚೆತ್ಕೊಬೇಕು. ಸಿಂಗಲ್ ಪೇರೆಂಟು ಇಲ್ಲ ಅಪ್ಪ ಅಮ್ಮ ಇರೋರು ಅಂತಲ್ಲ, ಎಲ್ರೂನು ಅಷ್ಟೇನೆ. ಪ್ರಕೃತಿ ಜೊತೆ ಆಟ ಆಡಕ್ ಹೋಗ್ಬೇಡಿ. ಸೆಲ್ಫೀಸ್ ತಗೊಳ್ಳೋದು, ಆ ಬೆಟ್ಟ ಗುಟ್ಟು ಗುಡ್ಡಗಳ ಹತ್ರ ಹೋಗಿ ನಿಂತ್ಕೊಳ್ಳೋದು, ಆಟಗಳು ಆಡೋದು, ಏನೋ ಪೋಸಸ್ ಚೆನ್ನಾಗ್ ಬರುತ್ತೆ, ಫೋಟೋಸ್ ಚೆನ್ನಾಗ್ ಬರುತ್ತೆ, ರೀಲ್ಸ್ ಮಾಡ್ಬೇಕು, ಫೋಟೋಸ್ ಹಾಕ್ಬೇಕು ಅಂತೆಲ್ಲಾ ಹುಡುಗಾಟ ಆಡೋದಕ್ ಹೋಗ್ಬೇಡಿ. ಆ ಆ ನೇಚರ್ ನಮ್ಮನ್ ಹುಡುಗಾಟ ಆಡ್ಸ್ಬಿಡುತ್ತೆ ಆಯ್ತಾ. ಎಲ್ಲ ಜೋಕ್ ಅಲ್ಲ ಇದೆಲ್ಲ, ನಿಜಕ್ಕೂ ನಾನ್ ಹೇಳ್ತೀನಿ, ಯಾರು ಕಳ್ಸೋದಕ್ ಹೋಗ್ಬೇಡಿ ಈ ತರ. ಆಮೇಲೆ ಅವರು ದುಡ್ಡು ಕಾಸಿನ ಪ್ರಶ್ನೆ ಬೇರೆ ಬರುತ್ತೆ, ಜೀವ ಹೋದ್ಮೇಲೆ ನಾವು ವಾಪಸ್ ತಗೊಳೋದಕ್ ಆಗಲ್ಲ. ನಾನೊಂದು ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ನನಗೆ ಎಸ್ಪೆಷಲಿ ನನಗೆ first floor second floor okay, ನನ್ಗೆ ಥರ್ಡ್ ಫ್ಲೋರ್ ಅಂದ್ರನೇ ಆಗಲ್ಲ. ನನ್ಗೆ ಹಿಂಗ್ ಇಣುಕ್, ನನ್ ಯಲಹಂಕ ಮನೇಲಿ ನನ್ ಹಿಂಗ್ ಕೆಳಗಡೆ ಇಣುಕ್ ನೋಡಿದ್ರೆ ನನ್ ತಲೆ ತಿರುಗುತ್ತೆ, ಆ ತರ ನನ್ಗಿದೆ ಫೋ ಒಂಥರ ನನ್ಗೆ ಆಗಲ್ಲ. ಆಮೇಲೆ ಬೆಟ್ಟ ಗುಡ್ಡಗಳು ಹತ್ಬೇಕು ಇಳಿಬೇಕು ಅವೆಲ್ಲ ನನ್ಗೆ ಆಗೋದೇ ಇಲ್ಲ. ನೀವು ನಂಬಲ್ಲ, ನನಗೆ ನನ್ ಪ್ರೀ ವೆಡ್ಡಿಂಗ್ ಅಲ್ಲಿ ನಾವು ಹೊನ್ನಾವರ ಸೈಡು ಉಡುಪಿ ಸೈಡ್ ಎಲ್ಲ ಹೋಗಿದ್ವಲ್ಲ, ಒಂದು ಒಂದು ಪ್ರೀ ವೆಡ್ಡಿಂಗ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಶಾರ್ಟು ಅದೇನು ಒಂದು ಒಂದ್ ನಿಮಿಷನೂ ಇಲ್ಲ, ಅದು ಮೂವತ್ ಸೆಕೆಂಡೋ ಏನೋ. ಅದಕ್ಕೆ ನಾವು ಬೆಟ್ಟ ಹತ್ಬೇಕು, ಅದಕ್ಕೆ ಹತ್ತೋದಿಕ್ಕೆ ಒಂದು ಸ್ಪೆಸಿಫಿಕ್ ಆಗಿರೋ ಒಂದು ಇದೇ ಇಲ್ಲ. ಅದಕ್ಕೆ ಏನಂತಾರೆ, ಆ, ಜಾಗ ಇಲ್ಲ. ಬಟ್ ನನ್ ಗಂಡ ಇದ್ರು ನನ್ ಜೊತೆಗೆ ಅನ್ನೋ ಒಂದು ಕಾರಣಕ್ಕೆ ಆ ಧೈರ್ಯ ಮಾಡ್ಕೊಂಡು ಅವ್ರು ಹತ್ತಿಸಿದ್ದಕ್ಕೆ ನಾನು ಆ ಟಾಪಿಗೆ ಹೋಗಿ ನಿಂತ್ಕೊಂಡು ವಿಡಿಯೋ ತಗೊಂಡಿರೋದವ್ರು. ಡ್ರೋನ್ ಶಾಟ್ ಅದು ತುಂಬಾ ಅದ್ಭುತವಾಗಿ ಬಂದಿದೆ ನೋಡಿ, ಈ ತರ ಅದ್ಭುತವಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ತುಂಬಾ ಸಾಹಸಗಳು ಮಾಡಕ್ ಹೋಗ್ತೀವಿ. ಅವತ್ತೇನೋ ನಮ್ ಟೈಮ್ ಚೆನ್ನಾಗಿತ್ತು, ಆಯ್ತಾ. ಆ್ಯಂಡ್ ನನ್ಗೆ ತುಂಬಾನೇ ಭಯ, ಅಲ್ಲಿ ನಿಂತ್ಕೊಳ್ಳೋದಕ್ಕೇನೆ ಭಯ. ಬಟ್ ಅವ್ರು ಇದ್ದಿದ್ರಿಂದ ನಾನು ಅಲ್ಲಿ ನಿಂತ್ಕೊಂಡೆ ಒಂದು. ಆಮೇಲೆ ಇನ್ನೂ ಒಂದು ಏನಂದ್ರೆ, ಇದು ವೇವ್ಸ್, ನನಗೆ ಈ ಅಲೆಗಳು ಸಮುದ್ರದ ಮಧ್ಯೆ ನಿಂತ್ಕೊಳ್ಳೋದು ಅದೆಲ್ಲ ನನ್ಗೆ ತುಂಬಾನೇ ಭಯ ನನಗೆ. ಅವರು ಶಾರ್ಟು ಒಂದಲ್ಲ ಅಂತ ಐವತ್ತು ಶಾರ್ಟ್ ತೆಗಿತಾವ್ರೆ, ನಂಗೆ ಕಾನ್ಸಂಟ್ರೇಷನ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ವೇವ್ಸ್ ಅಷ್ಟು ಫೋರ್ಸ್ ಆಗಿ ಬರ್ತಿದೆ. ನನ್ ಗಂಡಂಗೆ ಸ್ವಿಮ್ಮಿಂಗು ಪಕ್ಕಾ ಸಕ್ಕದಾಗಿ ಬರ್ತಾರೆ, ಬೆಸ್ಟ್ ಸ್ವಿಮ್ಮರ್ ಅವರು. ಬಟ್ ನನಗೆ ಭಯ. ಅಂದ್ರೆ ನಾನ್ ಹೆಂಗೆ ವ್ಯಕ್ತಿ ಅಂತಂದ್ರೆ, ನನ್ಗೆ ಏನಾದ್ರು ರಿಸ್ಕ್ ಇದೆ ಅಲ್ಲಿ ಅಂತ ಗೊತ್ತಾದ್ರೆ ನಾನು ತಗೊಳೋದಕ್ ಹೋಗಲ್ಲ. ಫಾರ್ the example, ಇವಾಗ ನನ್ ಗಾಡಿ ಓಡಿಸ್ತಾ ಇರ್ಬೇಕಾದ್ರೆ ಅಲ್ಲಿ ಏನೋ ಕೆಸರಿತ್ತು, ಇಲ್ಲ ಏನೋ ಗುಂಡಿ ಇತ್ತು, ನಾನು ಅಲ್ಲಿ ಇಳ್ಸಕ್ಕೆ ಹೋಗಲ್ಲ, ಗಾಡಿಯಿಂದ ಕೆಳಗಡೆ ಇಳ್ದುಬಿಟ್ಟು ತಳ್ಕೊಂಡ್ ಹೋಗ್ಬಿಡ್ತೀನಿ ಹೊರ್ತು ನಂಗೆ ಸೆನ್ಸ್ ಅರ್ಥ ಆಗುತ್ತೆ. ಒಂದೊಂದ್ಸಲಿ ಹತ್ತಿಸ್ಬಿಟ್ಟಿರ್ತೀನಿ, ಒಂದೊಂದ್ಸಲಿ ಏನಾಗುತ್ತೆ ಸೆನ್ಸಸ್ ನನಗೆ ಅರ್ಥ ಆಗುತ್ತೆ, ಹೋದ್ರೆ ಡೇಂಜರು ಅಂತ ಅಂದ್ಬಿಟ್ಟು ಅಂತ ಜಾಗಗಳಿಗೆ ನಾನು ಹೋಗೋದೇ ಇಲ್ಲ. ಬಟ್ ಅದ್ ಅವತ್ತೇನೋ ಗೊತ್ತಿಲ್ಲ, ನನ್ನ ಪ್ರೀ ವೆಡ್ಡಿಂಗ್ ಫುಲ್ಲು ನೀವು ನೋಡ್ಬೋದು, ಫುಲ್ ಆಫ್ ಅಡ್ವೆಂಚರ್ ಆಗಿ ನಾವು ಮಾಡಿರೋವಂಥದ್ದು. ಪ್ರತಿಯೊಂದು ಶಾರ್ಟ್ಸುನು ಒಂದ್ ಒಂದು ಶಾರ್ಟನ್ನು ತುಂಬಾ ಹೊತ್ತು ತಗೊಂಡು ಮಾಡಿರೋವಂಥದ್ದು ತುಂಬಾ ಚೆನ್ನಾಗ್ ಬಂದಿದೆ ನೋಡಿ. ಈ ರೀತಿ ತುಂಬಾ ಆ ಜನ ತುಂಬಾ ಅಡ್ವೆಂಚರಸ್ ಆಗಿ ಮಾಡ್ತಾರೆ. ಬಟ್ ಆ ಟೈಮಿಗೆ ನಮ್ ಟೈಮ್ ಚೆನ್ನಾಗಿದೆ, ಓಕೆ. ಇಲ್ಲ ಅಂತಂದ್ರೆ ನೋಡಿ ಈ ರೀತಿ ಅನಾಹುತಗಳಾಗುತ್ತೆ ಅಲ್ವಾ. ಇದನ್ನ ಹೆದರ್ಸ್ತಾ ಇದೀನಿ ಅಂತನಾರು ಅನ್ಕೊಳ್ಳಿ, ಇಲ್ಲ ಏನಪ್ಪ ಇವಳು ಹಿಂಗ್ ಹೇಳ್ತಾವಳೆ ಅಂತನಾರು ಅನ್ಕೊಳ್ಳಿ. ನ್ಯೂಸ್ ಚಾನಲ್ ಎಲ್ಲ ಬಂದಿದೆ. ಆಮೇಲೆ ಬೆಟ್ಟದ ತುದಿಗೆ ಹೋಗಿ ನಿಂತ್ಕೊಂಡು ಪೋಸಸ್ ಕೊಡೋದು, ಸೆಲ್ಫೀಸ್, ಸ್ವಲ್ಪ ದೂರಕ್ಕೆ ನಿಂತ್ಕೊಳ್ಳಿ. ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಆ ಎಲ್ಲ ಇರ್ತಾರೆ, ಮಕ್ಕಳು ಮರಿ ಸಂಸಾರ ಅಂತ ಇರ್ತಾರೆ. ಎಲ್ಲ ಹುಡುಗಾಟಗಳಾಗೋಕ್ ಹೋಗ್ಬಿಡಿ. ಇವಾಗ ಸೋಷಿಯಲ್ ಮೀಡಿಯಾ ಕಾಲ, ಒಂದು ರೀಲ್ಸ್ ಮಾಡ್ಬೇಕು ಅಂತಂದ್ರೆ ರೀಲ್ಸ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ತುಂಬಾನೇ ನಿಮ್ ಲೈಫ್ನ ರಿಸ್ಕ್ ತಗೊಳೋದಕ್ ಹೋಗ್ಬೇಡಿ ಯಾವ್ದೇ ಕಾರಣಕ್ಕೂನು. ರಿಸ್ಕ್ ಅನ್ನಿಸ್ತಾ ಹಿಂದೆ ಬಂದ್ಬಿಡಿ, ಮುಲಾಜಿಲ್ದಂಗ್ ಹಿಂದೆ ಬಂದ್ಬಿಡಿ. ಯಾರ್ ಏನ್ ಅನ್ಕೊಂಡ್ರು ಪರವಾಗಿಲ್ಲ, ನಿಮ್ ಲೈಫ್ ನಿಮಗ್ ಮುಖ್ಯ ಅಷ್ಟೇನೆ. ನಿಮ್ಮ ಅಪ್ಪ ಅಮ್ಮ, ನಿಮ್ ಹೆಂಡತಿ ಮಕ್ಳು, ನಿಮ್ ಗಂಡ ಮಕ್ಳು, ಹಿಂಗಿರ್ಬೇಕು ನಿಮ್ ತಲೆಯಲ್ಲಿ. ಏನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆಯ್ತು, ದೇವ್ರು ಯಾರ್ಯಾರಿಗೆ ಎಲ್ಲೆಲ್ಲಿ ಅಂತ ಬರ್ದು ಇಟ್ಬಿಟ್ಟಿರ್ತಾನೆ, ಕರೆಕ್ಟಾ? ಅದನ್ನ ತಪ್ಸೋದಕ್ಕಾಗಲ್ಲ. ಬಟ್ ಒಂದೇ ಒಂದ್ ಮಾತ್ ಹೇಳ್ತೀನಿ ಕೇಳಿ, ಯಾರ ಇವಾಗ ನೀ ಸಪೋಸ್ ನೀವೇನಾದ್ರೂ ಎಲ್ಗಾರು ಹೋಗ್ತಾ ಇದ್ದೀರಾ, ಮನೇಲಿ ಹೇಳಿದ್ರಿ ಆ ನಾನು ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಮನೆಯವ್ರು ಯಾರಾದ್ರೂ ನಿಮ್ಮನ್ ತಡೆದ್ರು ಅಂತಂದ್ರೆ ಸ್ಟಾಪ್ there, don't go. ಒಂದು ಒಂದು ಹೆಜ್ಜೆ ಮುಂದಕ್ಕೆ ಇಡಕ್ ಹೋಗ್ಬೇಡಿ. ಏನೋ ಹೇಳ್ತಾ ಇದಾರೆ, ಏನೋ ಒಂದ್ ಸೂಚನೆ ಇದೆ ಅಂತ ಮುಂದಕ್ಕೆ ಇಡಕ್ ಹೋಗ್ಬೇಡಿ. ಇವತ್ಗೂ ಅಷ್ಟೇನೆ, ಆಮ್, ನಮ್ಮಪ್ಪ ಏನಾದ್ರೂ ಹೇಳ್ಬಿಟ್ರು ಅದು ಮಾಡ್ಬೇಡ ಅಮ್ಮ, ಬೇಡ ಅಮ್ಮ ಅಂತ ನನ್ ನನ್ನ ಅದನ್ನ ಮಾಡ್ಬೇಕು ಆ ಕೆಲ್ಸ ಅಂತ. ಬಟ್ ನಮ್ಮಪ್ಪ ಎರಡ್ ಮೂರ್ ಸಲ ಅದನ್ನೇ ಹೇಳ್ಬಿಟ್ರು ಅಂತಂದ್ರೆ ಬೇಡ, ನಾನು ಹೋಗಲ್ಲ. ಹ್ಮ್ ಅಕಸ್ಮಾತ್ ನಾನು ಹೋದೆ ಅಂತ ಅನ್ಕೊಳ್ಳಿ, ಅಲ್ಲಿ ಏನೋ ಒಂದ್ ಎಡವಟ್ ಮಾಡ್ಕೊಂಡ್ ಬಂದಿರ್ತೀನಿ. ಸೊ ದೊಡ್ಡವ್ರಿಗೆ ಗೊತ್ತಾಗುತ್ತೆ ಆಯ್ತಾ, ಮಾಡೋದಕ್ ಹೋಗ್ಬೇಡಿ ಆ ಥರ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ. ನನ್ನ ಚಾನಲ್ಲು ಸ್ವಲ್ಪ ಯೂತ್ಸು ನೋಡ್ತೀರಾ ಅಂತ ಗೊತ್ತು ನಂಗೆ, ಯೂತ್ಸ್ ಎಲ್ಲ ಯಾರೇ ಆಗಿರ್ಬೋದು. ಸೊ ದಯವಿಟ್ಟು ಹುಷಾರಾಗಿರಿ ಹುಷಾರಾಗಿರಿ. ರೈನಿ ಸೀಸನ್ ಬಂತು ಅಂತಂದ್ರೆ ದಯವಿಟ್ಟು ಹುಡುಗಾಟಗಳು ಆಡಕ್ ಹೋಗ್ಬೇಡಿ ಆಯ್ತಾ. ಈ ಮಡಿಕೇರಿ ಅಲ್ಲಿ ಇಲ್ಲಿ ಎಲ್ಲ ಹೋಗೇ ಹೋಗ್ತೀವಿ, ಬಟ್ ಆ ಇಳಿಜಾರು ಆ ಕೆಸರು ಎಲ್ಲ ಇರುತ್ತಲ್ಲ, ಸ್ವಲ್ಪ ಸೇಫ್ ಆಗಿ ಓಡಾಡಿ ಆಯ್ತಾ. ಯಾಕಪ್ಪ ನನ್ ಮಗ ನೋಡಿ ನನ್ ಟ್ರೈಪೋಡ್ ಇಕ್ಕಿದ್ನಲ್ಲ, ಆ ನೋ ನೋ ಅಂತವನೆ. ಇವಾಗ ಸಂಜೆ ಆರು ಗಂಟೆ ಆಗಿದೆ. ಆ, ಮನೆಗೆ ಸ್ವಲ್ಪ ಪೂಜೆದು ಐಟಮ್ಸ್ ಎಲ್ಲ ತರಬೇಕು. ಬೆಳಗ್ಗೆನೆ ಎಲ್ಲ ಬರ್ಕೊಂಡಿದ್ದೆ ಅಲ್ವಾ. ಇವಾಗ ಮಕ್ಕಳಿಬ್ರು ಆಟ ಆಡ್ತಿದ್ದಾರೆ. ಆ ಸೈಡ್ ಗ್ಯಾಪಲ್ಲಿ ನಾನು ಬೇಗ ಹೋಗಿ ಬೇಗ ಶಾಪಿಂಗ್ ಮುಗಿಸ್ಕೊಂಡು ಬರಬೇಕು. ಸುಮಾರು ಐಟಮ್ಸ್ಗಳು ತರೋದಿದೆ. ಮುಕ್ಕಾಲು ಗಂಟೆಲಿ ವಾಪಸ್ ಬಂದ್ಬಿಡ್ಬೇಕು ನಾನು. ಮಳೆಗಿಳೆ ಸ್ಟಾರ್ಟ್ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಆಮೇಲೆ. ಅದಕ್ಕೋಸ್ಕರ ಇವತ್ತೇ ಕೆಲಸ ಮುಗಿಸ್ಕೊಬೇಕು, ನಾಳೆ ಅಂದರೆ ಆಗಲ್ಲ. ನಾಳೆ ಇನ್ನೂ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದಕ್ಕೋಸ್ಕರ ಬನ್ನಿ ಇವಾಗ ಹೋಗೋಣ. ಏನೇನೆಲ್ಲ ತರಬೇಕು ಅಂತೆಲ್ಲ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಮರ್ತೋಗ್ಬಿಟ್ರೆ ಸುಮ್ಮನೆ ಇನ್ನೊಂದ್ಸಲಿ ಎಲ್ಲ ಓಡಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಕಡಲೆಕಾಯಿ ಇಟ್ಟಿದ್ದೆ, ನೋಡ್ತೀನಿ ಏನು ಗತಿ ಆಗೈತೆ ಅದು ಅಂತ. ನನ್ನ ಮಗಳು ಕಡಲೆಕಾಯಿ ತಗೊಳಮ್ಮ ಅಂದ್ಲು. ಇವಾಗ ಒಂದು ಎರಡು ಸೇರಷ್ಟು ಹಂಗೆ ತಗೊಂಡೆ. ಬಿಸಿ ಆಗೈತೆ. ನಮಗೆ ಈ ಥರ ತಿನ್ನೋದಕ್ಕೆ ಇಷ್ಟ. ಕೆಲವರು ಬೇಯಿಸ್ಬಿಟ್ಟು ತಿಂತಾರೆ, ಬಟ್ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾನು ಬಸ್ಸಲ್ಲಿ ಬೇಡ ಗಾಡೀಲೇ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಸುಮ್ಮನೆ ಎತ್ಕೊಂಬರಕ್ಕಾಗಲ್ಲ ಬಸ್ಸಲ್ಲಿ ಬಂದರೆ ಲಗೇಜ್ಗಳು, ಅದಕ್ಕೆ.
ಇವಾಗ ಫಸ್ಟು ಸ್ಯಾರಿ ತಗೊಂಡ್ಬಿಡೋಣ. ಮನೆಯಿಂದ ಒಂದ್ ನಾಲ್ಕು ಕಿಲೋಮೀಟ್ರ್ ದೂರ ಬಂದಿದ್ದೀನಿ ನೋಡಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದು ಒಂದು ಗೋಳು, ಇವಾಗ ರೋಡ್ ಕ್ರಾಸ್ ಮಾಡೋದು ಇನ್ನ ಒಂದ್ ಗೋಳು ನನಗೆ. ರಶ್ ಬೇರೆ ಇದಾರೆ ಅಂಗಡಿಲಿ.
ಕೊಡಮ್ಮ, ನಿಮ್ಗೇನಮ್ಮ? ನಿಮ್ಗೇನ್ ಹೇಳ್ರಮ್ಮ? ಇದು ಯಾರ್ದಿದು? ಏ ಅಮ್ಮ, ಇವ್ರದ್ದೇನಾ?
ಹೌದಪ್ಪ.
ನಿಮ್ದೇನಾ ಅದು?
ನಂಗೆ ಬೇಜಾರಾಗ್ತೈತೆ. ಪ್ರತಿ ಸಲಿನೂ ನಮ್ಮ ಅಮ್ಮನ್ ತಗೊಂಡ್ ಹೋಗ್ತಾ ಇದ್ದೆ, ಇವಾಗ ಅಮ್ಮ ಉಟ್ಕೊಳ್ಳಲ್ಲ.
ಇದು
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಇದ್ರಲ್ಲಿ ಸೀರೆ ಅಂತ ಕೊಡ್ರಿ.
ಅಂಕಲ್, ಇದು ಯಾವ್ದೋ ಒಂದ್ ಪ್ಯಾಟರ್ನ್ ನೋಡ್ತಾ ಇದೀನಿ, ಈ ತರ ಇದೆ.
Eight piece one thirty. Eight piece ಇದು.
ಇದು ಒಂದ್ ಕಲರ್ ಇದೆ, ಬಟ್ ತಿರ್ಗಾ ಎಕ್ಸ್ಚೇಂಜ್ ಮಾಡಕ್ ಆಗಲ್ಲ, ಒಂದೇ ಸಲ ತಗೊಂಡೋಗ್ಬೇಕು. ನಂಗೆ ನಿಜವಾಗ್ಲೂ ಬೇಜಾರ್ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಲಾಸ್ಟ್ ಇದೆರಡೇ ಕಲರ್ ಇರೋದು, ಯಾವ್ದಪ್ಪ ತಗೊಳೋದು? ಬ್ಲೂ ಬ್ಲೂ ಎಲ್ಲ ಬ್ಲೂನೇ ಆಗೋಯ್ತು. ಬೇಜಾನ್ ಸ್ಯಾರೀಸ್ ಐತೆ, ಯಾವ್ದು ತಗೊಳೋದಂತ ಗೊತ್ತಾಗಲ್ಲ. ನಾ ಅಪ್ಪ ಯಾವ್ದಾನ ಸಿಂಪಲ್ ಆಗಿರೋದ್ ತಗೊಂಬ ಅಮ್ಮ ಅಂದ್ರು. ಇದಕ್ಕೂ ಸಿಂಪಲ್ ಯಾವ್ದು ನೋಡೋದು? ಇದು ಚೆನ್ನಾಗಿದೆ, ನೋಡೋಣ. ಫೈನಲಿ ಒಂದು ಸ್ಯಾರಿ ತಗೊಂಡು ಹೊರಟಿದೀನಿ ನೋಡಿ. ನಾನ್ ಬಂದಾಗ ಬೆಳಕಿತ್ತು, ಇವಾಗ ಕತ್ಲೆ ಆಗ್ಬಿಟ್ಟೈತೆ. ಈ ಸೀರೆ ಅಂಗಡಿಗೆ ಬಂದ್ಬಿಟ್ರೆ ನೋಡಿ ಇಷ್ಟೊತ್ತಾಗೋಗುತ್ತೆ. ಹಣ್ಣಂಗಡಿ ಇದೆ ಲೈನಲ್ಲಿ ಇದೆ, ಇಲ್ಲೇ ಹೋಗಿ ತಗೊಂಡ್ಬಿಡ್ತೀನಿ. ಸುಮ್ನೆ ತಿರ್ಗಾ ಗಾಡಿ ಹತ್ತಿ ತಿರ್ಗಾ ನಾನು ರೋಡ್ ಕ್ರಾಸ್ ಮಾಡೋದೆಲ್ಲ ಸಿಕ್ಕಾಪಟ್ಟೆ ಟೆನ್ಷನ್ ಹತ್ಬಿಡುತ್ತೆ ನನ್ಗೆ, ಅದಕ್ಕೋಸ್ಕರ.
ಹ್ಮ್ ಶುಕ್ರವಾರಕ್ಕಾಗುತ್ತಲ್ವಾ?
ತೆಗಿಲ್ಲ ಇರ್ಲ.
ಬೇಡ ಬೇಡ, ಇರ್ಲಿ ಇರ್ಲಿ.
ಒಂದು ಬೇಜಾರಿನ ಸಂಗತಿ ಏನಪ್ಪಾ ಅಂತಂದ್ರೆ, ಗೋಬಿ ಮಂಚೂರಿಯನ್ನು ತಿನ್ಕೊಂಡ್ ಬಂದೆ, ಬಟ್ ಐಫೋನ್ ಐಫೋನ್ ಪ್ರೈಸಸ್ಸು ಎಷ್ಟು ಕಮ್ಮಿ ಆಗ್ಬಿಟ್ಟಿದೆ ಅಂತಂದ್ರೆ almost five to ten K price ಕಮ್ಮಿ ಆಗ್ಬಿಟ್ಟಿದೆ ನಿಜ. ನಂಗಂತೂ ನನ್ ನನ್ನ ರಿಲೇಟಿವ್ ಆಕ್ಚುಲಿ ಹೇಳಿದ್ರು, ಅಕ್ಕ ಗಿಣಿಗೆ ಹೇಳ್ದಂಗೆ ಹೇಳಿದ್ಲು, ಅಕ್ಕ ಸೆಪ್ಟೆಂಬರ್ ಮಂತಲ್ಲಿ ಯೂಶಲಿ ಹೊಸ ಹೊಸ ಫೋನ್ಸ್ ಲಾಂಚ್ ಮಾಡ್ತಾರೆ, ಅವಾಗ eight to ten K minimum five K ಅಂದ್ರೂ ಕಮ್ಮಿ ಆಗುತ್ತೆ ಪ್ರೈಸಸ್, ಅವಾಗ ತಗೊಳ್ಳಿ ನೀವು ಅಂತ ಹೇಳಿದ್ಲು. ನಾನು ಏನ್ ಅಷ್ಟೊಂದು ಅರ್ಜೆಂಟ್ ಇತ್ತಪ್ಪ ಅಂತ ತಗೋಬಿಟ್ಟೆ. ಬಟ್ ನನ್ಗೆ ಇವಾಗ ಯೂಸ್ ಮಾಡ್ತಿದ್ದೀನಿ ನೋಡಿ ಫೋನು, ಇದು ಹಳೇದು ತುಂಬಾ ಪ್ರಾಬ್ಲಮ್ ಕೊಡ್ತು, ಅದೇ ಟೈಮಿಗೆ ಪ್ರಾಬ್ಲಮ್ ಕೊಡ್ತು, ಇರಿಟೇಷನ್ ಆಗೋಗ್ಬಿಡ್ತು ನನ್ಗೆ. ಸೊ ತಲೆ ಕೆಟ್ಟಂಗ್ ಆಗೋಯ್ತು. ಹೇ ಬಿಡು ಹೋಗ್ಲಿ ತಗೋಬಿಡೋಣ ಅಂತ ತಗೊಂಡ್ಬಿಟ್ಟೆ. ಇವಾಗ ಆಲ್ಮೋಸ್ಟ್ ಒಂದು ಐದು ಸಾವಿರನೇನೋ ಹೆಚ್ಚು ಕಮ್ಮಿ ಜಾಸ್ತಿ ಕೊಟ್ಬಿಟ್ಟಿದೀನಿ ಏನೋ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ ನನ್ಗೆ. ಬಟ್ that's okay, ತಗೊಂಡ್ಮೇಲೆ ಏನು ಮಾಡಕ್ ಆಗಲ್ಲ. ನನ್ ಥರನೇ ತುಂಬಾ ಜನ ಐಫೋನ್ ತಗೊಂಡು ಬೇಗ ತುಂಬಾ, ನಿಮ್ನಲ್ಲ ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ನನ್ನ ಯಾಕೆ ತೆಗಿತೀರಾ ತೆಗಿತಾ ಇದ್ದೀರಾ ಅಂತವ್ರ, ಅಯ್ಯೋ ಕರ್ಮ. ಸೊ ನನ್ ಥರನೇ ತುಂಬಾ ಜನ ಐಫೋನ್ ತಗೊಂಡು ಬೇಗ ತಗೊಂಡು ಫೀಲಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಕಮೆಂಟ್ ಮಾಡಿ ಯಾರೆಲ್ಲ ಐಫೋನ್ ಬೇಗ ತಗೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿ. ಸೊ ವೆಯ್ಟ್ ಮಾಡಿ, ಸೆಪ್ಟೆಂಬರ್ ಮಂತಲ್ಲಿ ಆದಷ್ಟು ಕಮ್ಮಿ ಆಗುತ್ತಂತೆ ಎವ್ರಿ ಇಯರು. ಆ್ಯಂಡ್ ಯಾರೆಲ್ಲ I O S twenty six ಅನ್ಸುತ್ತೆ ಅದು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಯಾಕಂದರೆ ನಾನು ನಿನ್ನೆ ಅಷ್ಟೇ ಅಪ್ಡೇಟ್ ಮಾಡಿಕೊಂಡೆ. ಇವಾಗ ರೋಸ್ ಒಂದು ಅರ್ಧ ಮತ್ತು ಶಾವಂತಿಗೆ ಒಂದು ಅರ್ಧ ತಗೋತಾ ಇದ್ದೀನಿ. ಇದು ಮಾರು ಏನೋ ಎಂಬತ್ತು ರೂಪಾಯಿ ಹೇಳಿದ್ರು, ಅದಕ್ಕೆ ಇದೇ ತಗೋತಾ ಇದ್ದೀನಿ.
ಅದೊಂದೇ ಅರ್ಧ ಕೆಜಿನಾ?
ನಾ ಗ್ಯಾರಂಟಿ ಇರುತ್ತೆ ಶುಕ್ರವಾರ ತಕ.
ನಿನಗೆ ಹಂಗೂ ಅನುಮಾನ ಇದ್ರೆ ನಾಳೆ ಸಾಯಂಕಾಲ ಬಂದು ನಾನು.
ಹ್ಮ್ ಚೆನ್ನಾಗಿರೋದು ಹಾಕಿ. ಹಂಗೆ ಟೊಮೊಟೊ ಶುಂಠಿ ಎಲ್ಲ ತಗೊಂತಾ ಇದ್ದೀನಿ. ಒಂದ್ ಸ್ವಲ್ಪ ಕಾಯಿ ಇರೋದೇ ತಗೋತೀನಿ, ತಿರ್ಗಾ ಪದೇ ಪದೇ ಬರೋಕ್ಕಾಗಲ್ಲ, ನಮ್ಮ ಅಪ್ಪ ಬೈತಾರೆ ಆಮೇಲೆ, ಎಲ್ಲ ಒಂದೇ ಸಲ ತಗೊಂಡ್ ಬರೋಕ್ಕಾಗಲ್ವೇನಮ್ಮ ನಿಂಗೆ, ನಾನಾದ್ರೂ ಹೋಗ್ತೀನಿ, ನಮ್ಮ ಅಪ್ಪನ ಹೋಗಕ್ ಬಿಡಲ್ಲ ನಾನು ಅದಕ್ಕೆ. ಈ ಸಂಗೆ ಸೌತೆಕಾಯಿನೂ ತಗೊಂತಾ ಇದ್ದೀನಿ.
ನೋಡಿ, ಇಷ್ಟು ಕವರ್ ಎತ್ಕೊಂಡು ಹೆಂಗ್ ಹೋಗ್ತಾ ಇದೀನಿ. ಸಿಕ್ಕಾಪಟ್ಟೆ ಹೆವಿ ಭಾರ. ಸೀಬೆಕಾಯು ತಗೊಂಡೆ ಹಂಗೆ. ಬಾ, ಇವಾಗ ಇದನ್ನೆಲ್ಲ ಎಲ್ಲಿಡೋದು ನೋಡಿ. ಇಷ್ಟು ತಗೊಂಡಿದೀನಿ. ಇವಾಗ ಡಿಕ್ಕಿಲಿ ಒಂದಷ್ಟು ಹಾಕೊಂಡಿದೀನಿ. ಹೆಂಗಪ್ಪ ಎತ್ಕೊಂಡು ಹೋಗೋದು ಇದನ್ನ? ನೋಡಿ, ಇಲ್ಲೆರಡು ಕವರ್ ಹಾಕೊಂಡೆ. ಸಾಲ್ತಾ ಇಲ್ಲ ಜಾಗ, ಹಂಗ ಹಾಕೊಂಡಿದೀನಿ. ಇಲ್ಲಿ ಒಂದಷ್ಟು ಇಟ್ಕೊಂಡಿದೀನಿ. ಎಲ್ಲ ಆಲ್ಮೋಸ್ಟ್ ತಗೊಂಡಿದೀನಿ ಅಂತ ಅನ್ನಿಸ್ತಿದೆ. ನೋಡೋಣ, ದಾರಿಲಿ ಹೋಗ್ತಾ ಏನಾದ್ರು ಆ ನೆನ್ಪಾದ್ರೆ ತಗೊಂತೀನಿ ಹಂಗೆ. ನೋಡಿ, ಇವಾಗ ಅಡ್ಗೆ ಎಲ್ಲ ಮಾಡಿಟ್ಟು ಮಕ್ಕಳನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಇಬ್ರಿಗೂ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ. ಎಂಟೂವರೆ ಆಗಿದೆ ನೋಡಿ. ತಿರ್ಗಾ ಆಮೇಲೆ ಕೆಮ್ಮು ಜಾಸ್ತಿ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾ ಬಾ ಬಾ. ಏನಪ್ಪಾ ಇಲ್ಲಿ ಬಂದ್ನಲ್ಲ, ಕತ್ಲೆ ಇಲ್ಲ ಇಲ್ಲಿ, ಭಯ ಅಂತವನೆ ನನ್ ಮಗ. ಬಾ.
ನಿಧಾನಕ್ಕೆ ಹೋಗ್ಬೇಕು ಚಿನ್ನಿ. ಲೈಟ್ ಕಾಣಿಸ್ತೈತಾ? ನನ್ನ ಮಗ್ಳಿಗೆ ಸ್ವಲ್ಪ ಕಫ ಜಾಸ್ತಿನೇ ಆಗ್ಬಿಟ್ಟಿದೆ, ಅದಕ್ಕೆ ಇನ್ನೊಂದ್ಸಲಿ ತೋರ್ಸ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು. ಸುಮ್ಮನೆ ಅದು ದಿನ ದಿನ ಮಕ್ಳಿಗೆ ಆಗಲ್ಲ. ಏನಪ್ಪಾ ನೋಡ್ರಿ ಕೆಮ್ತಾನೆ.
ಇಲ್ಲಿ ನೋಡಿ, ಈ ಪಾಪುದು ವಾಟರ್ ಪೌಡರ್ ಮಿಕ್ಸ್ ಮಾಡಿ ಐದು ಎಮ್ ಎಲ್ ಬೆಳಗ್ಗೆ ರಾತ್ರಿ.
ಇಲ್ಲಿರೋದು ಯಾವುದು ಇದಾ? ಹಾಂ ಹ್ಞೂ ಅಲ್ಲಿ ಡಿ ಅಂತ ಬರೆದು ಬಿಡಿ, ದಿಯಾ ಅಂತ. ಹಾಂ
ಇದು ಹಿಂದೆ ಇರೋ ಪಾಪುದು, ಇದು ಐದು ಎಮ್ ಎಲ್ ಬೆಳಗ್ಗೆ ರಾತ್ರಿ ಊಟ ಆದ್ಮೇಲೆ.
ಹಾಂ ಹಾಂ ಹ್ಞೂ.